ಕ್ರೀಡೆಯಲ್ಲಿ ಭಾಗವಹಿಸಿದಂಥ ಯುವಕರು ತಮ್ಮ ಆರೋಗ್ಯವನ್ನು ಒಳ್ಳೆ ರೀತಿಯಿಂದ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇವತ್ತಿನ ಸ್ಟಾರ್ ತಿನ್ನುವ ಯುಗದಲ್ಲಿ ನಾವು ಹೆಂಗೆ ಬದುಕಬೇಕು ಅಂತ ತಿಳ್ಕೊಂಡು ಹೇಳಿ ಗೊತ್ತು ಮಾಡ್ಕೊಂಡು ಇರಬೇಕಾದಂಥ ಅವಶ್ಯಕತೆ ಭಾಳ ಇದೆ. ಒಂದು ಬಾರಿ ಸುಮಂತು ಆಡಿಸಿದ್ದ ಹೆಬ್ಸೂರಲ್ಲಿ, ಅದೇ ರೀತಿಯಾಗಿ ನಿನ್ನ ಒಂದು ಕಡೆ ಎಲ್ಲೇ ಆಯಿತು, ಎಲ್ಲೇ ಕೆರೆಸೂರಾಗ ಬಹಳ ಅದ್ಭುತವಾಗಿ ಅಲ್ಲಿ ಕೂಡ ಕಾರ್ಯಕ್ರಮ ಆಯಿತು. ಇದು ಒಂದೇ ದಿವಸ ಮಾಡಿ ಬಗೆಹರಿಸೋದಲ್ಲ, ಇದು ನಿರಂತರ ಪ್ರಕ್ರಿಯೆ. ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಹೋಬಳಿಗಳಲ್ಲಿ ಯುವಕರಿಗೆ ಸ್ಫೂರ್ತಿ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಬೇಕಂತ ಹೇಳಿ 100ಕ್ಕೆ 101 ನಿರ್ಣಯ ಮಾಡಿದೆ. ಇದು ಕೂಡ ಯುವಕರಿಗೆ ಉದ್ಯೋಗ. ನಾನು ಒಂದು ಉದ್ಯೋಗ ಮೇಳವನ್ನ ನವಲಗುಂದಲೇ ಮಾಡ್ತೇನೆ. ಒಂದು 5-6 ತಿಂಗಳು ಹೋಗ್ಲಿ. ಒಂದಿಷ್ಟು ಕಂಪನಿಯವ್ರ ಜೊತೆ ಮಾತನಾಡಿದ್ದೇನೆ. ಆ ಕಂಪನಿಯವರೆಲ್ಲ ಒಂದು ಸ್ವಲ್ಪ ಅಗ್ರಿ ಆದ್ರಂದ್ರೆ ನಮ್ಮನೆ ಉದ್ಯೋಗ ಮೇಳ ಮಾಡಿದ್ರಂದ್ರೆ ಕನಿಷ್ಠ ಒಂದು ಉದ್ಯೋಗ ಮೇಳಕ್ಕೆ ಒಂದು 2000 ಹುಡುಗರು ನೌಕರಿಗೆ ಹೋಗ್ಬೇಕು, ನನ್ನ ಗುರಿ. ಆ ರೀತಿಯಾಗಿ ಸರ್ಕಾರ ಜೊತೆನೂ ಮಾತಾಡೀನಿ. ಶರಣ್ ಪ್ರಕಾಶ್ ಪಾಟೀಲ್ರು ಮೊನ್ನೆ ಬೆಂಗಳೂರಲ್ಲಿ ಉದ್ಯೋಗ ಮೇಳ ಮಾಡಿದ್ರೆ ನಾನು ಹೋಗಿದ್ದೆ. ಅವತ್ತು ಮುಖ್ಯಮಂತ್ರಿಗಳು ಅವತ್ತು ಉದ್ಘಾಟನೆ ಮಾಡಿದ್ರು, ಉಪಮುಖ್ಯಮಂತ್ರಿಗಳು ಬಂದಿದ್ರು. ನನ್ನ ಗುರಿ ಇರ್ತಕ್ಕಂಥದ್ದು ಯುವಕರಿಗೆ ಉದ್ಯೋಗ. ಯಾಕೆ ಉದ್ಯೋಗ ಮಾಡದೇ ಇದ್ರೆ ನೀವು ಇತ್ತ ಜಗ್ ಸಾಲಿ ಕಲ್ತ್ ಬಿಡ್ತೀರಿ, ಹೊಲಕ್ಕೆ ಹೋಗಕ್ಕೂ ಆಗೋದಿಲ್ಲ, ಉದ್ಯೋಗ ಮಾಡೋಕ್ಕೂ ಆಗೋದಿಲ್ಲ, ಹಂಗೆ ಆಗ್ಬಿಡ್ತದೆ ಪರಿಸ್ಥಿತಿ. ಏನೋ ಒಂದು ನೌಕರಿಯಾಗಿ ಒಂದು 15, 20, 30 ಸಾವಿರ ರೂಪಾಯಿ ಬಂತಂದ್ರೆ ನೀವು ತಂದೆ ತಾಯಿ ಮೇಲೆ ಡಿಪೆಂಡ್ ಇಲ್ದಂಗಾಗಿ ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಳಕ್ ಸಾಧ್ಯ ಇದೆ. ಇಲ್ಲಿಗೆ ಎಲ್ಲಿ ಬಂದ ತಂದೆ ತಾಯಿ ಯಾಕಂದ್ರೆ ಈ ಮಕ್ಕಳಿಗೆ ಓದಿಸಿದಪ್ಪ ನಾವು ಕಷ್ಟಪಟ್ಟು ಅನ್ನುವಂಥ ದಿವಸ ಅವರು ಮಾತಾಡ್ತಕ್ಕಂಥ ವ್ಯವಸ್ಥೆ ನನ್ನ ಕಿವಿ ಕೇಳ್ತಾ ಇದ್ದಾರೆ. ಭಾಳ ಜನರಿಗೆ ಇದು ಒಬ್ಬರ ಮನೆ ಅಂತಲ್ಲ, ಅಂತ ಸಹಾಯ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ಬೇಕನ್ನೋದು. ಅದು ನವಲಗುಂದ ವಿಧಾನಸಭಾ ಕ್ಷೇತ್ರದ ನವಲಗುಂದ ಆಗಿರ್ಬೋದು, ಹುಬ್ಬಳ್ಳಿ ಆಗಿರ್ಬೋದು, ಅಣ್ಣಿಗೇರಿ ಆಗಿರ್ಬೋದು, ಆ ರೀತಿ ಎಲ್ಲ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳನ್ನ ಯುವಕರಿಗೆ ಉದ್ಯೋಗ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಈಗಾಗಲೇ ಪ್ರಾರಂಭ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಈ ಬಾರಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಘೋಷಣೆ ಮಾಡಿದಾರೆ ನೋಡ್ರಿ ನೀವು, ರಾಹುಲ್ ಗಾಂಧಿ ಅವರ ಸೂಚನೆ ಮೇರೆಗೆ ಕನಿಷ್ಠ 30 ಲಕ್ಷ ಉದ್ಯೋಗನ ಕೊಡಬೇಕು ಅಂತ. ಪ್ರತಿ ವರ್ಷ 30 ಲಕ್ಷ ಕೊಟ್ಟರೆ ಎಷ್ಟಾಗುತ್ತೆ? ಅಂತ ಯೋಜನೆ ಮಾಡಬೇಕು ಅಂದಾಗ ಮಾತ್ರ ಇವತ್ತಿನ ಯುವ ಪೀಳಿಗೆ ಒಂದು ಏನು ಮಾಡಕ್ ಸಾಧ್ಯ ಇದೆ. ನಾ ಮೊನ್ನೆ ಉದ್ಯೋಗ ಮೇಳ ಬೆಂಗಳೂರಿನಾಗ ಇತ್ತ ನೋಡಿದೆ, ಕಣ್ಣು ನನ್ನ ಕಣ್ಣು ಎಷ್ಟು ಕಾಣ್ತಾವಲ್ಲ ಅಷ್ಟು ಹುಡುಗರು. ಎಷ್ಟು ಮಂದಿ ನೌಕರಿ ಸಿಕ್ಕಿರ್ಬೇಕಂತ ನೀವು? 36,000 ಜನರಿಗೆ ನೌಕರಿ ಸಿಕ್.
ಅಂತ ಯೋಜನೆಯನ್ನ ಸರ್ಕಾರ ನೀವು ಮಾಡದೇ ಇದ್ರೆ ನೀವು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ ಐತಿ? ಅದಕ್ಕೆ ಅವತ್ತನೇ ಹೇಳಿದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಶರಣ್ ಪ್ರಕಾಶ್ ಪಾಟೀಲ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂತ ನಾನು ಬೆಂಗಳೂರಲ್ಲೇ ಹೇಳಿದೆ. ನಾನು ಇಂಥ ಉದ್ಯೋಗ ಮೇಳದಲ್ಲಿ ಕೇವಲ ಬೆಂಗಳೂರಿಗೆ ಮಾಡಬೇಡ್ರಿ, ನೀವು ಹುಬ್ಬಳ್ಳಿ ಮಾಡ್ಬೇಕು, ಅಥವಾ ಬೆಳಗಾವಿ ಮಾಡ್ಬೇಕು, ಗುಲ್ಬರ್ಗ ಮಾಡ್ಬೇಕು. ಉತ್ತರ ಕರ್ನಾಟಕದಲ್ಲಿ ಕೂಡ ಉದ್ಯೋಗ ಬರೀ ಅಧ್ಯಕ್ಷ ಉದ್ಯೋಗ ಮೇಳವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ ಸರ್ಕಾರ ಕೂಡ ಒಪ್ಪಿದೆ. ಮುಂದೊಂದು 2-3 ತಿಂಗಳ ಒಳಗಾಗಿ ಹುಬ್ಬಳ್ಳಿಯಲ್ಲಿ ಸರ್ಕಾರದ ವತಿಯಿಂದ ಒಂದು 20,000 ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ಒಂದು ಮೇಳವನ್ನ ಹುಬ್ಬಳ್ಳಿಯಲ್ಲಿ ಆಯೋಜನೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಮಾಡಿದ್ರೆ ಇವರೆಲ್ಲ ದೊಡ್ಡ ದೊಡ್ಡ ಕಂಪನಿಯವರು ಬರೋದಿಲ್ಲ. ಅದಕ್ಕೆ ಅನಿವಾರ್ಯ ಹುಬ್ಬಳ್ಳಿ ಕ್ಷೇತ್ರ ನನಗೂ ಬರುತ್ತಲ್ಲ, ಹುಬ್ಬಳ್ಳಿ ತಾಲೂಕು, ಅದಕ್ಕೆ ಹುಬ್ಬಳ್ಳಿಯಲ್ಲಿ ಮಾಡ್ಬೇಕಂತ ತೀರ್ಮಾನ ಮಾಡೀವಿ. ಅದಕ್ಕೆ ತಾವೆಲ್ಲರೂ ಭಾಗವಹಿಸ್ಬೇಕನ್ನುವಂಥ ಮಾತನ್ನು ಹೇಳಿ, ಈ ಕ್ರಿಕೆಟ್ನಲ್ಲಿ ಭಾಗವಹಿಸ್ತಕ್ಕಂಥ ಟೀಮ್ಗಳು ನೀವು ಹೆಂಗೆ ಸೆಲೆಕ್ಷನ್ ಮಾಡಿರಿ ಬಿಟ್ಟಿರಿ ನನಗೇನು ಗೊತ್ತಿಲ್ಲ. ಕೆಲವೊಬ್ಬರು ನಾವು ಸೆಲೆಕ್ಟ್ ಆಗಿಲ್ರಿ ಅಂತ ನಾನು ಫೋನ್ ಮಾಡಿದ್ರು. ಯಾರು ಸೆಲೆಕ್ಟ್ ಆಗಲಿ ಸೆಲೆಕ್ಟ್ ಆಗದೇ ಇರಲಿ, ನೀವೆಲ್ಲರೂ ನಮ್ಮವ್ರನ್ನ ಯಾರಿಗೆ ಸಿಕ್ಕಿರಲಿಲ್ಲ ಅವಕಾಶ ಮತ್ತೆ ಮಾಡಿಕೊಡ್ತೇನೆ. ಇದು ನಿಮ್ಮನೆ, ನಿಮ್ಮ ಲೀಗ್, ನಾವೇನ್ ಮಾಡಕ್ ಸಾಧ್ಯ ಇದೆ? ಅದಕ್ಕೆ ನಿಮಗೆಲ್ಲ ಪ್ರೋತ್ಸಾಹ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ಈ ಕ್ರಿಕೆಟನ್ನು ನವಲಗುಂದ, ಅಣ್ಣಿಗೇರಿ, ಹುಬ್ಬಳ್ಳಿ ಎಲ್ಲ ಗ್ರಾಮಗಳಲ್ಲಿ ಕೂಡ ಹಂತ ಹಂತವಾಗಿ ಒಂದೇ ಸಲ ಗುತ್ತಿಗೆ ಹಿಡಿಬೇಡ್ರಿ. ಒಂದು ತಿಂಗಳಿಗೆ, ದೀಡ್ ತಿಂಗಳಿಗೆ ಒಂದು ಬಾರಿ ಒಂದೊಂದು ಕಡೆ, ಒಂದ್ ಕಡೆ ಕಬಡ್ಡಿ ಮಾಡ್ರಿ, ಒಂದು ಕಡೆ ಕ್ರಿಕೆಟ್ ಮಾಡ್ರಿ. ತಮ್ಮ ತಲೆಗೆ ಏನು ಬರ್ತದೆ ಅದಕ್ಕೆ ಮಾಡ್ರಿ, ನಾನೆಲ್ಲ ಬೆಂಬಲ ಕೊಡ್ತೇನೆ. ಅದಕ್ಕೆ ತಮಗೆಲ್ಲರಿಗೆ ಅಭಿನಂದನೆ ಪೂರ್ವಕವಾಗಿ ಈ ಕಾರ್ಯಕ್ರಮ ಪ್ರಾರಂಭ ಆಗುವ ಪೂರ್ವದಲ್ಲಿ, ಉದ್ಘಾಟನೆ ಆಗುವ ಪೂರ್ವದಲ್ಲಿ ನಾನು ಮಾತಾಡೇ ಬರ್ತೇನೆ. ಬಹಳ ವೇಳೆ ಆಗಿದೆ. ಇವತ್ತು ಚುನಾವಣೆ ಆಯೋಗದವರು ಚುನಾವಣೆ ಘೋಷಣೆ ಮಾಡ್ತಾರೆ. ಅಷ್ಟರೊಳಗೆ ನಾ ವಿವಿಧ ಕಾಮಗಾರಿಗಳಿಗೆ ಪೂಜೆ ಮಾಡಬೇಕಾಗಿತ್ತು, ಬರ್ಲಿಕ್ಕೆ ತಡ ಆಯಿತು. ತಮ್ಮ ಹತ್ರ ಕ್ಷಮೆ ಕೋರಿ ಇಮಿಡಿಯೇಟ್ ಆಗಿ ಒಂದು 2 ಟೀಮ್ ರೆಡಿ ಇದ್ಬಿಡಿ ಇಲ್ಲಿ, ಅದು ಉದ್ಘಾಟನೆ ಮಾಡಿ ಇಲ್ಲಿದ್ದ ನಿರ್ಗಮಿಸೋದು ಕೂಡ ನನಗೂ ಕೂಡ ಅರ್ಜೆಂಟ್ ಇದೆ ಅನ್ನುವಂಥ ಮಾತನ್ನು ಹೇಳಿ ಇದನ್ನ ಆಯೋಜನೆ ಮಾಡಿದಂಥ ನನ್ನ ಎಲ್ಲ ಯುವಕ ಸ್ನೇಹಿತರಿಗೆ ಜೋರಾಗಿ ಒಂದು ಚಪ್ಪಾಳೆ ಬಿಡ್ರಿ ಅವ್ರಿಗೆ. ಯಾಕಂದ್ರೆ ಅವ್ರು ಪ್ರೀತಿಯಿಂದ ಅದನ್ನು ತಯಾರು ಮಾಡ್ಯಾರ. ಅದಕ್ಕೆ ಆ ಸಂಘಟನೆ ಮಾಡಿದಂಥವ್ರು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಿ, ಯುವಕರಿಗೆ ಸ್ಫೂರ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತಿನಿಂದ ಚಾಲನೆ ಕೊಟ್ಬಿಡೋಣ. ಅದು ಉದ್ಯೋಗ ಮೇಳ ಆಗಿರ್ಬೋದು, ಬೇರೆ ಬೇರೆ ಪದ್ಯಗಳಾಗಿರ್ಬೋದು, ಯಾವ ರೀತಿಯಾಗಿರ್ಬೋದು. ನಾವು ಏನಿದ್ರು ನೀವು ನೇರವಾಗಿ ಬರ್ರಿ, ನೀವು ಹಿಂದ್ ಮುಂದೆ ಮಾಡಕ್ ಹೋಗ್ಬೇಡ್ರಿ. ನನ್ಗೆ ಭೇಟಿಯಾಗಕ್ಕೆ ಏನೇ ಕೆಲಸ ಇದ್ರು ನೇರವಾಗಿ ಹೇಳಿ. ಅಕ್ಕತ್ತಂದ್ರೆ ಅಕ್ಕತ್ತಂದ್ರೆ, ಇಲ್ಲಕ್ಕೆ ಇಲ್ಲ ಅಂತ ಹೇಳ್ತೇನೆ. ನಾ ಸುಳ್ಳು ಅಂತ ಹೇಳಂಗಿಲ್ಲ, ಅದೊಂದು ದೊಡ್ಡ ಕಷ್ಟ ಐತೆ ನನಗೆ. ಕೆಲವೊಂದು ಸುಳ್ಳು ಹೇಳ್ತಾರೆ, ಸುಳ್ಳು ಹೇಳಂಗಿಲ್ಲ. ಇದು ಹಾಕತ್ತಂದ್ರೆ ಹಾಕತ್ತಂದ್ರೆ, ಇಲ್ಲಕ್ಕೆ ಇಲ್ಲ ಅಂತ ಹೇಳ್ತೇನೆ. ಯಾಕಂದ್ರೆ ಮತ್ತೆ ನಿಮ್ಮನ್ನ ಯಾಕೆ ಅಡ್ಡಾಡ್ಸ್ಬೇಕು ನಾವು ಒಳ್ಳೆ ಬಳ ಆ ರೀತಿ ಹೇಳೋದು ಬಹಳ ಸ್ಪಷ್ಟತೆ ಐತೆ ಅಂತ ನಾ ತಿಳ್ಕೊಂಡೆ. ಕೆಲವು ಮಂದಿ ನನ್ನ ಬಾಜು ಇದ್ದಾರೆ, ಹಂಗಿಲ್ಲ ಅನ್ಬಾಡ ನೀನು, ನೋಡೋಣ ಅಂತ ಹೇಳಿ ಮುಂದೆ ಏನಾಕತ್ತೆ ಆಗಲ್ಲ ಅಂತ ಹಂಗೆ ಕೇಳ್ಬೇಕು.
ನೀನು ನಾನು ನಂಬ್ಕೊಂಡು ಬಂದಿರ್ತಿ, ಅಕ್ಕತ್ತಂದ್ರೆ ಅಕ್ಕತ್ತ ಅಂತ ಹೇಳ್ಬೇಕು, ಇಲ್ಲಿಕ ಇಲ್ಲ ಅಂತ ಹೇಳ್ಬೇಕು. ಆ ಭಾವನೆಯನ್ನು ವ್ಯಕ್ತಪಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಯುವಕರಿಗಾಗಿ ಏನ್ ಕಾರ್ಯಕ್ರಮಗಳು ಕೊಡಬೇಕು. ಅದಕ್ಕೆ ನಮ್ಮ ನವೀನ್ಗೆ ಹೇಳಿದೆ, ನನಗೆ ಹೆಚ್ಚು ಅಡ್ಡಾಡಕ್ಕೆ ಆಗೋದಿಲ್ಲ, ಕಾರ್ಯಕ್ರಮದಲ್ಲಿ ಬಿಜಿ ಇರ್ತೇನೆ, ನೀ ಸಂಘದವ್ರನ್ನೆಲ್ಲ ಕಟ್ಕೊಂಡು ನೀ ಆಯೋಜನೆ ಮಾಡಂತಿಕೊಂಡು ಹೇಳಿ ಸೂಚನೆ ಕೊಟ್ಟೇನೆ. ಯುವಕರ ಜವಾಬ್ದಾರಿಯನ್ನ ಎಲ್ಲ ಕಡೆ ಸಂಘಟನೆ ಮಾಡ್ತಕ್ಕಂಥ ಪ್ರಯತ್ನ ಅವರು ಕೂಡ ಮಾಡ್ತಾರೆ. ವಿಶೇಷವಾಗಿ ಮೋಹಿತ್ ಅವರು, ರಮೇಶ್ ಅವರಿಗೆ, ಪ್ರದೀಪ್ ಅವ್ರಿಗೆ, ಎಲ್ಲರಿಗೂ ಕೂಡ ನಿಮ್ಮ ಹೆಸರು ಯಾರ ಹೆಸರು ತಗೊಂಡಿಲ್ಲ ಅನ್ಬೇಡ್ರಿ, ಎಲ್ಲ ಸಂಘಟಕರಿಗೆ ಅಭಿನಂದನೆ ಹೇಳ್ತೇನೆ. ಅದಕ್ಕೆ ಎಲ್ಲ ಸಮಾಜಗಳ ಹುಡುಗರು ಇರ್ಬೋದು, ಎಲ್ಲ ಇರ್ಬೋದು, ಸರ್ವಧರ್ಮ ಒಂದೇ ವೇದಿಕೆ ಮೇಲೆ ಇರಿ ನೀವು. ಆ ರೀತಿಯಾಗಿ ಕಾರ್ಯವನ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಯುವಕರಿಗೆ ಅಭಿನಂದನೆ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.